ಇದೆ. ಈ ರೀತಿ ಅನೇಕ ವರದಿಗಳು ಬರುತ್ತೆ. ಆ ಪುಸ್ತಕವನ್ನ ನೀವೆಲ್ಲ ಓದ್ಬೇಕು. ಅದರಲ್ಲಿ ಅಂದ್ರೆ ಬರೀ ಓದೋದಷ್ಟೇ ಅಲ್ಲ, ಅದರಲ್ಲಿರುವ ವೈವಿಧ್ಯವನ್ನ ಗಮನಿಸ್ಬೇಕು. ಅದರಲ್ಲಿ ಒಂದು ಸಣ್ಣ ಊರಿನಲ್ಲಿ ಇಷ್ಟೊಂದು ವರದಿಗಳನ್ನ ಬರೆಯೋದಕ್ಕೆ ಸಾಧ್ಯನಾ ಅಂತ ಅನ್ಸುತ್ತೆ. ನನ್ನ ಪ್ರಕಾರ ಪತ್ರಿಕಾ ವರದಿಗಳನ್ನೇ ಆಧರಿಸಿ ಅವರು ತರ್ತಾ ಇರುವಂತಹ ಮೂರನೇದ ನಾಲ್ಕನೇದ ಪುಸ್ತಕ, ಐದನೇ ಪುಸ್ತಕ ಆಯ್ತು. ಐದನೇ ಪುಸ್ತಕ. ಬಹಳಷ್ಟು ಜನ ಅಷ್ಟು ವರದಿಗಳನ್ನೇ ಲೈಫ್ ಟೈಮ್ ಅಲ್ಲಿ ಬರೆದಿರಲ್ಲ. ಇವರು ಅಂತಹ ವರದಿಗಳ ಎಲ್ಲಾ ವರದಿಗಳ ಜೊತೆಯಲ್ಲಿ ಈ ರೀತಿಯ ವಿಶೇಷ ವರದಿಗಳನ್ನ ತಂದಂತಹ ಐದನೇ ಸಂಕಲನ ಅಂತಂದ್ರೆ ಸಣ್ಣ ಪುಟ್ಟ ಸಾಧನೆ ಅಂತ ನನ್ಗೆ ಅನ್ಸಲ್ಲ. ಆಮೇಲೆ ಈ ಸುದ್ದಿಗಳನ್ನ ತಗೊಂಡ್ಬಂದು ಈ ತರ ಕಲೆಕ್ಷನ್ಸ್ ತಗೊಂಡ್ಬಂದಿರೋದು ಬಹಳ ಒಳ್ಳೇದು ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ ಈ ಸುದ್ದಿಗಳು ಬರುತ್ತೆ, ಪತ್ರಿಕೆಯಲ್ಲಿ ಬರುತ್ತೆ, ಮರುದಿವಸ ಹೋಗುತ್ತೆ, ಒಂದು 15 ಜನ ಮಾತಾಡ್ತಾರೆ, ಅಲ್ಲಿ ಊರಿನಲ್ಲಿ ಗ್ರಾಮಾಂತರದ ಭಾಗದಲ್ಲಿ ಒಂದು 1000 ಜನ ಮಾತಾಡ್ತಾರೆ, ಇನ್ನೂ ಸ್ವಲ್ಪ ದೊಡ್ಡ ಸುದ್ದಿ ಆದ್ರೆ ಒಂದಿಷ್ಟು ಹತ್ತಾರು ಜಿಲ್ಲೆಗಳ ಜನರು ಮಾತಾಡ್ತಾರೆ, ಆಮೇಲೆ ಮರ್ತು ಬಿಡ್ತಾರೆ. ಯಾಕೆಂದ್ರೆ ಈಗಿನ ನ್ಯೂಸ್ ಎಕ್ಸ್ಪ್ಲೋಷನ್ ಹೇಗಿದೆ ಅಂತಂದ್ರೆ ಬೆಳಿಗ್ಗೆ ಆಗಿರೋ ಸುದ್ದಿಯನ್ನ ಸಂಜೆ ಹೊತ್ತಿಗೆ ನಾವು ಮರ್ತು ಬಿಡ್ತೀವಿ. ಈಗ ಬೆಳಿಗ್ಗೆ ಹೊತ್ತಿಗೆ ನಾವು ಯಾವ್ದೋ ಒಂದು ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂತ ಎಕ್ಸ್ಕವೇಷನ್ ಬಗ್ಗೆ ಮಾತಾಡ್ತೀವಿ, ಸಂಜೆ ಮಾತಾಡ್ತಾ ಇರ್ತೀವಿ ರಾಜಣ್ಣ ರಾಜೀನಾಮೆ ಮಾಡ್ಬಿಟ್ರೆ ಧರ್ಮಸ್ಥಳ ಮರ್ತೋಯ್ತು, ಇಲ್ಲೆಲ್ಲ ರಾಜಣ್ಣ. ಈಗ ರಾಜಣ್ಣನ ಬಗ್ಗೆ ಮಾತಾಡ್ತಿರ್ತೀವಿ, ನಾಳೆ ಏನಾದ್ರೂ ಸಿನಿಮಾ ನಟ ದರ್ಶನ್ ಹಂಗೆ ಅಲ್ಲಿ ಬೇಲ್ ಆಗಿಲ್ಲ ಜೈಲ್ ಆಯ್ತು ಅಂದ್ರೆ ರಾಜಣ್ಣ ಗಿಜಣ್ಣ ಎಲ್ಲ ಮರ್ತೋಯ್ತು ನಮ್ಗೆ, ಆಮೇಲೆ ದರ್ಶನ್ ಇಂದ ಹೋಗ್ತೀವಿ. ಹಿಂಗೆ ಒಂದು ಸುದ್ದಿಯನ್ನ ಇನ್ನೊಂದು ಸುದ್ದಿ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಿರುವಾಗ ಇಂತಹ ಒಂದು ಸುದ್ದಿಗಳು ಸದಾಕಾಲ ನಮ್ಮ ಮಾದರಿಯಾಗಿ ನಿಲ್ಲೋದಕ್ಕೆ ಈ ರೀತಿಯ ಪುಸ್ತಕಗಳು ಬಹಳ ಸಹಕಾರಿ. ನಾನು ಪತ್ರಿಕೆಯ ನುಡಿಚಿತ್ರಗಳನ್ನು ಆಧರಿಸಿದಂತಹ ಅನೇಕ ಕಾದಂಬರಿಗಳನ್ನ ಆಧರಿಸಿದಂತಹ, ಅಂದ್ರೆ ಧಾರಾವಾಹಿಗಳನ್ನ ಆಧರಿಸಿದ ಅನೇಕ ಪುಸ್ತಕಗಳು ಬಂದಿದ್ದನ್ನು ನೋಡಿದ್ದೀನಿ. ಅಂಕಣಗಳನ್ನ ಆಧರಿಸಿದಂತಹ ಅನೇಕ ಪುಸ್ತಕಗಳು ಬಂದಿದ್ದಾವೆ. ಆದ್ರೆ ಈ ಪುಸ್ತಕ ಯಾಕೆ ಮಹತ್ವ ಪಡೆಯುತ್ತೆ ಅಂತಂದ್ರೆ, I always believed one thing, ನಮ್ಮ ಈಗಿನ ತಲೆಮಾರಿನ ಪತ್ರಕರ್ತರಿಗೆ ಪತ್ರಿಕಾ ವಿಶ್ವವಿದ್ಯಾಲಯಗಳಲ್ಲಿ, ಕಾಲೇಜ್ಗಳಲ್ಲಿ ಏನು ನಾವು ಪತ್ರಿಕೋದ್ಯಮವನ್ನ ಹೇಳ್ಕೊಡ್ತೀವಿ, ಅದು ಥಿಯರಿ ಜಾಸ್ತಿ. ಅದು ನಾವು ಮಾಸ್ ಕಮ್ಯುನಿಕೇಶನ್ ಅಂಡ್ ಜರ್ನಲಿಸಂ ಅಂತ ಕಲಿಸ್ತೀವಿ, ಅಲ್ಲಿ ಥಿಯರಿ ಜಾಸ್ತಿ ಇರುತ್ತೆ. ಆ ಥಿಯರಿ ಕಲ್ತ್ಕೊಂಡು ಅವ್ನು ಸುದ್ದಿ ಮನೆಗೆ ಬಂದ್ರೆ ಅವನಿಗೇನು ಬರೆಯಕ್ ಬರಲ್ಲ, ಸುದ್ದಿ ಅಂದ್ರೆ ಹೇಗೆ ಅಂತ ಗೊತ್ತಿರಲ್ಲ. ಆವಾಗೆಲ್ಲ ನಾನು ಅಂದ್ರೆ ಕೆಲವೊಂದು ವಿಶ್ವವಿದ್ಯಾಲಯಗಳ ಬೋರ್ಡ್ ಆಫ್ ಸ್ಟಡೀಸ್ ಅಲ್ಲಿ ನಾನು ಹೋಗಿ ಅಲ್ಲಿ ಸಲಹಾ ಸದಸ್ಯ ಇರೋದ್ರಿಂದ ಅದನ್ನ ಹೇಳ್ತಾ ಇರ್ತೀನಿ, ನಮ್ಮ ವಿದ್ಯಾರ್ಥಿಗಳಿಗೆ ನೀವು ಮಾದರಿಗಳನ್ನ ಕೊಡಿ, ರೂಪಕಗಳನ್ನ ಕೊಡಿ. ಇದು biggest of the biggest news organisations ನಲ್ಲಿ ಅವರದೇ ಆದಂತಹ ಮಾದರಿಗಳಿರುತ್ತೆ. ಉದಾಹರಣೆಗೆ ರಾಯ್ಟರ್ಸ್ ನಲ್ಲಿ ಹೋದ್ರೆ ವರದಿಗಳು ಹೇಗಿರ್ಬೇಕು, ಕ್ರೈಮ್ ವರದಿಗಳು ಹೇಗಿರ್ಬೇಕು, ರಾಜಕೀಯ ವರದಿಗಳು ಹೇಗಿರ್ಬೇಕು, ವಿಶ್ಲೇಷಣೆಗಳು ಹೇಗಿರ್ಬೇಕು, ಒಂದು ಸಮಾರಂಭದ ವರದಿಗಳು ಹೇಗಿರ್ಬೇಕು, ಈ ರೀತಿಯಾಗಿ ಬೇರೆ ಬೇರೆಯ ವರದಿಗಳ ಮಾದರಿಗಳನ್ನ ಅವ್ರಿಗೆ ಕೊಟ್ಟಿರ್ತಾರೆ. ಅದನ್ನ ನೋಡ್ಬಿಟ್ರೆ ನೆಕ್ಸ್ಟ್ ಆ ರೀತಿಯ ವರದಿಗಳನ್ನ ಬರಿತಾ ಹೋಗ್ತಾರೆ. ನಮ್ಮ ವಿಶ್ವವಿದ್ಯಾಲಯಗಳಲ್ಲಿ, ಕಾಲೇಜ್ಗಳಲ್ಲಿ ಆ ರೀತಿಯ ವರದಿಗಳ ರೂಪಗಳನ್ನ ನೀವು, ಮಾದರಿಗಳನ್ನ, ವರದಿಗಳ ಬೇರೆ ಬೇರೆ ವರದಿಗಳ ಮಾದರಿಗಳನ್ನ ಕೊಡಿ, ಅದನ್ನ ನೋಡಿ ವಿದ್ಯಾರ್ಥಿಗಳು ವರದಿಗಳನ್ನ ಬರೆಯೋದನ್ನ ಕಲಿತಾರೆ. ಹಾಗಾಗಿ ಅಬೌಟ್ 30 to 40% content ಇದೇ ಇರಬೇಕು, ಮಾದರಿಗಳೇ ಇರಬೇಕು, ವರದಿಗಳನ್ನ ಬರೆಯುವುದು ಹೇಗೆ ಅನ್ನುವ ವರದಿಗಳ ಮಾದರಿ ಇರಬೇಕು, ಬೇರೆ ಬೇರೆ ವರದಿಗಳ ಮಾದರಿಗಳು ಅಂತ ಹೇಳ್ತಾ ಇರ್ತೇನೆ ನಾನು.
ಅದು ಎಷ್ಟು ಅನುಷ್ಠಾನಕ್ಕೆ ಬಂತೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಪುಸ್ತಕ ಅಂತೂ ಆ ರೀತಿಯ ವರದಿಗಳ ಮಾದರಿ ಅಂತ ನನ್ಗೆ ಅನ್ಸುತ್ತೆ. ಬಹಳ ನಮ್ಮ ವರದಿಗಾರರೇ ಇದನ್ನ ಹೊರಗೆ ತಗೊಂಬಂದಿರೋ ನನಗೆ ಬಹಳ ಬಹಳ ಹೆಮ್ಮೆಯ ವಿಚಾರ. ಅನೇಕ ವರದಿಗಳನ್ನ ಹೇಗೆ ಬರೀಬೇಕು ಅನ್ನೋದಕ್ಕೆ ಮಾದರಿಯಾಗಿ ಕಾಣಿಸುತ್ತೆ. ಬೇರೆ ಬೇರೆ ಸಬ್ಜೆಕ್ಟ್, ನಾನು ಆವಾಗಲೇ ಹೇಳಿದ ವೈವಿಧ್ಯತೆ ಇದೆ. ಆ ವೈವಿಧ್ಯ ವರದಿಗಳನ್ನ ಬರೆಯುವ ಮಾದರಿಯ ಪುಸ್ತಕ ಆಗಿ ಕಾಣಿಸುತ್ತೆ. ಹಾಗಾಗಿ ಇದು ಪತ್ರಿಕೋದ್ಯಮ ವಿದ್ಯಾರ್ಥಿಗಳಿಗೆ ಮತ್ತು ಬಹಳ ಪತ್ರಕರ್ತರಿಗೆ ಇದೊಂದು ಅಧ್ಯಯನ ಮಾಡುವಂತಹ, ಅವರು ವರದಿಗಳನ್ನ ಬರೆಯೋದಕ್ಕೆ, ಕಲಿಯೋದಕ್ಕೆ ಅನುಕೂಲವಾಗುವಂತಹ ಒಂದು ಟೆಕ್ಸ್ಟ್ ಬುಕ್ ಅಂತ ನನಗೆ ಇದನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ.